ಸಲ್ಲಿಸ್ತೀನಿ. ಇಂಡಿಯನ್ ಆರ್ಮಿ ಗ್ರೇಟ್ ಆರ್ಮಿ ಅಂತ ನಾನು ಹೆಮ್ಮೆ ಪಡ್ತೀನಿ. ಸೈನಿಕರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಲೇ ದೇವರು ಈ ಕೆಲಸ ಮಾಡೋಕ್ಕೆ ಸೈನಿಕರು ಮುಂದೆ ಮುಂದಾಗೋಕ್ಕೆ ಸಹಾಯ ಮಾಡಿದ
ಶೇಖರಯ್ಯ ಸೌಡಿ ಮಾತಾಡೋದಮ್ಮ.
ಸಲ್ಲಿ ಅಂತ ನಾನು ಕೇಳ್ಕೊತೀನಿ ಸರ್. ಮತ್ತು ದೇಶದಿಂದ ಪಾಕಿಗೆ ಏನು ಸಪ್ಲೈ ಆಗ್ತಿದೋ ಅದೆಲ್ಲ ಸ್ಟಾಪ್ ಮಾಡಬೇಕಂತ ಕೇಳ್ಕೊತೀನಿ ನಾನು. ಸಿಕ್ಕಿದೆ ಅನ್ಕೋತೀನಿ ನಾನು ಸರ್. ನಾನು ಇದಕ್ಕೆ ನಾನು ಖುಷಿ ಪಡ್ತೀನಿ ನಾನು. ಸೈನಿಕರು ಇವತ್ತು ಎಷ್ಟು ಬಲಿಯಾಗಿದ್ದಾರೋ ಅದಕ್ಕೆಲ್ಲ ಆತ್ಮಕ್ಕೆ ಶಾಂತಿ ಸಿಕ್ಕಿದ್ದಾನೆ ಅಂತ ನಾನು ಹೆಮ್ಮೆ ಪಟ್ಕೋತೀನಿ ಸರ್. ಅವ್ರನ್ನ ಬಿಡಬಾರ್ದು ಅಂತ ಕೇಳ್ಕೊತೀನಿ ನಾನು. ಅವಾಗಿಂದನೂ ಕೇಳ್ಕೊತಿರೋದು ಅದನ್ನೇ ಸರ್, ಬಿಡಬಾರ್ದು ಅಂತ ನಾನು ಕೇಳ್ಕೊತೀನಿ. ಅವ್ರೊಬ್ಬರನ್ನ ಬಿಡಬಾರ್ದು ಅಂತ ನಿಂದ ಸಲ್ಲಿಸ್ತೀನಿ. ಇಂಡಿಯನ್ ಆರ್ಮಿ ಗ್ರೇಟ್ ಆರ್ಮಿ ಅಂತ ನಾನು ಹೆಮ್ಮೆ ಪಡ್ತೀನಿ. ಸೈನಿಕರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಲೇ ದೇವರು ಈ ಕೆಲಸ ಮಾಡೋಕ್ಕೆ ಸೈನಿಕರು ಮುಂದೆ ಮುಂದಾಗೋಕ್ಕೆ ಸಹಾಯ ಮಾಡಿದ
ಶೇಖರಯ್ಯ ಸೌಡಿ ಮಾತಾಡೋದಮ್ಮ.
ಸಲ್ಲಿ ಅಂತ ನಾನು ಕೇಳ್ಕೊತೀನಿ ಸರ್. ಮತ್ತು ದೇಶದಿಂದ ಪಾಕಿಗೆ ಏನು ಸಪ್ಲೈ ಆಗ್ತಿದೋ ಅದೆಲ್ಲ ಸ್ಟಾಪ್ ಮಾಡಬೇಕಂತ ಕೇಳ್ಕೊತೀನಿ ನಾನು. ಸಿಕ್ಕಿದೆ ಅನ್ಕೋತೀನಿ ನಾನು ಸರ್. ನಾನು ಇದಕ್ಕೆ ನಾನು ಖುಷಿ ಪಡ್ತೀನಿ ನಾನು. ಸೈನಿಕರು ಇವತ್ತು ಎಷ್ಟು ಬಲಿಯಾಗಿದ್ದಾರೋ ಅದಕ್ಕೆಲ್ಲ ಆತ್ಮಕ್ಕೆ ಶಾಂತಿ ಸಿಕ್ಕಿದ್ದಾನೆ ಅಂತ ನಾನು ಹೆಮ್ಮೆ ಪಟ್ಕೋತೀನಿ ಸರ್. ಅವ್ರನ್ನ ಬಿಡಬಾರ್ದು ಅಂತ ಕೇಳ್ಕೊತೀನಿ ನಾನು. ಅವಾಗಿಂದನೂ ಕೇಳ್ಕೊತಿರೋದು ಅದನ್ನೇ ಸರ್, ಬಿಡಬಾರ್ದು ಅಂತ ನಾನು ಕೇಳ್ಕೊತೀನಿ. ಅವ್ರೊಬ್ಬರನ್ನ ಬಿಡಬಾರ್ದು ಅಂತ ನಾನು.
ನಮ್ಮ ಇಂಡಿಯನ್ ಆರ್ಮಿಗೆ ಸೆಲ್ಯೂಟ್ ಮಾಡ್ತೀನಿ ಸರ್. ಏಕೆಂದರೆ ಮೂರುವರೆಲಿ ಹೋಗಿ ಪಾಕಿಸ್ತಾನದ ಮೇಲೆ ಬಾಂಬ್ ಹಾಕಿ ಅವ್ರಿಗೆ ಪಾಠ ಕಲಿಸಿದ್ದಾರೆ. ಇನ್ನೂ ಮುಂದೆ ಅವರಿಗೆ ಈಗ ನಮಗಾದ ಅನ್ಯಾಯ ಬೇರೆ ಕುಟುಂಬಗಳಿಗೆ ಆಗಬಾರ್ದು. ಅದಕ್ಕೋಸ್ಕರ ಕೇಳ್ಕೊಳ್ಳೋದೇನೆಂದರೆ, ಇನ್ನೂ ಎಲ್ಲೆಲ್ಲಿದ್ದಾರೆ ಉಗ್ರಗಾಮಿಗಳು ಪಾಕಿಸ್ತಾನದವರು, ಅವರ ಪ್ರತಿಯೊಬ್ಬರನ್ನ ಹುಡುಕಿ ಹುಡುಕಿ ಈ ಥರ ಟಿ ವಿ ಟಿ ವಿ ಚಾನಲ್ಗಳ್ಗೆ ಸುದ್ದಿ ಕೊಡಬೇಕು, ಹಿಂಗೆ ಇದು ಮಾಡಿದ್ದೀವಿ ಅಂತ. ಅದಕ್ಕೋಸ್ಕರ ಇದ್ದೇ ಈ ಮಾತಾಡ್ತೀನಿ ಸರ್.
ಇವತ್ತು ನಿಮ್ಮ ಅಣ್ಣನ ತಿಥಿ, ಇವತ್ತು ಖುಷಿ ಆಗುತ್ತಾ ನಿಮಗೆ?
ಇವತ್ತು ಅಣ್ಣಂದು ಕಾರ್ಯ ಐತೆ, ಅದರಲ್ಲಿ ಸ್ವಲ್ಪ ಈಗ ಸ್ವಲ್ಪ ಖುಷಿ ತಂದಿದೆ ಈಗ ವಿಷಯ ಕೇಳಿದ ಮೇಲೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅದೇ ರೀತಿ ಈ ಥರ.